Hi, hello, welcome back to Prathika vlog channel. ನಾನಿವತ್ತಿನ ಈ ವಿಡಿಯೋದಲ್ಲಿ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಡೆಲಿವರಿ ಅಂತಕ್ಕಂಥದ್ದು ಒಂದು ಮಹತ್ವವಾದ ಘಟ್ಟ ಅಂತಲೇ, ಅದರಲ್ಲೂ ಒಂದು ಪಾಪುಗೆ ಜನ್ಮ ಕೊಡಬೇಕು ಅಂತಂದರೆ ಅದು ಒಂಥರ ಮಿರಾಕಲ್ ಅಂತಲೇ ಹೇಳ್ಬೋದು. ನಾನಿವತ್ತಿನ ಈ ವಿಡಿಯೋದಲ್ಲಿ ಡೆಲಿವರಿ ದಿನಗಳು ಹತ್ರ ಬರೋದನ್ನ ಹೇಗೆ ಕಂಡುಹಿಡಿಯೋದು, ಒಂದು ವಾರಕ್ಕೂ ಮುಂಚೆ ಡೆಲಿವರಿ ಆಗ್ತಾ ಇದೆ ಅಂತ ಹೇಗೆ ತಿಳ್ಕೊಳ್ಳೋದು, ನಾನು ಹೇಳೋ ಎಲ್ಲ ಲಕ್ಷಣಗಳು ನಿಮಗಿದೆ ಅಂತ ಅನ್ನೋದಾದರೆ ಒಂದು ವಾರದಲ್ಲಿ ಅಥವಾ ಒಂದು 5 to 6-7 ಡೇಸಲ್ಲಿ ನಿಮಗೆ ಡೆಲಿವರಿ ಆಗ್ಬೋದು ಅಂತ ತಿಳ್ಕೊಬೋದು. ಅವು ಯಾವ್ಯಾವ ಪಾಯಿಂಟ್ಸ್ ಅಂತ ನೋಡ್ತಾ ಹೋಗೋಣ. ಫಸ್ಟ್ನೇದಾಗಿ ಒಂಥರ ವೈಟ್ ಡಿಸ್ಚಾರ್ಜ್ ಆಗ್ತಾ ಇರುತ್ತೆ. ಈ ವೈಟ್ ಡಿಸ್ಚಾರ್ಜ್ ಅಂತಕ್ಕಂಥದ್ದು ಪೀರಿಯಡ್ಗಿನ ಮುಂಚೆ ಬರುತ್ತಲ್ಲ ಆ ಥರನೇ ಇರುತ್ತೆ, ಬಟ್ ತುಂಬ ತಿಕ್ಕಾಗಿರುತ್ತೆ. ಒಬ್ಬೊಬ್ಬರಿಗೆ ಯೆಲ್ಲೋ ಕಲರಲ್ಲಾಗುತ್ತೆ, ಒಬ್ಬೊಬ್ಬರಿಗೆ ವೈಟ್ ಕಲರಲ್ಲಾಗುತ್ತೆ, ಒಬ್ಬೊಬ್ಬರಿಗೆ ಲೈಟ್ ಪಿಂಕಿಶ್ ಕಲರಲ್ಲಾಗುತ್ತೆ. ಈ ಥರ ವೈಟ್ ಡಿಸ್ಚಾರ್ಜ್ ಸ್ವಲ್ಪ ಬಿಟ್ಟು ಬಿಟ್ಟು ಬರೋ ಥರ ಆದರೆ ಇದು ಡೆಲಿವರಿ ಟೈಮಲ್ಲಿ ನಿಮಗೆ ತುಂಬ ಜಾಸ್ತಿನೇ ಹೋಗ್ತಾ ಇರುತ್ತೆ. ಈ ಥರ ಸಿಮ್ಟಮ್ ಏನಾದರೂ ಇತ್ತಂದರೆ ನಿಮ್ಮ ಡೆಲಿವರಿ ಒಂದು 5 to 6 ಡೇಸಲ್ಲಿ ಆಗ್ಬೋದು ಅಂತ ಹೇಳ್ಬೋದು. ಮತ್ತು ಎರಡನೇ ಪಾಯಿಂಟ್ ನೋಡೋದಾತಂದರೆ ಬೆನ್ನಿಗಿಂತ ಕೆಳಗಡೆ ಭಾಗ ಅಂದರೆ ಸೊಂಟ ನೋವು ತುಂಬಾ ಇರುತ್ತೆ. ಅದು ಬಿಟ್ಟು ಬಿಟ್ಟು ಬರೋ ಥರ ಆಗಿರ್ಬೋದು, ಇಲ್ಲ ಕಂಟಿನ್ಯೂ ಆಗಿ ಪೀರಿಯಡಲ್ಲಿ ಯಾವ ಥರ ಪೇನ್ ಬರುತ್ತಲ್ಲ ಈ ಥರ ಪೇನ್ ಬರೋದಾತಂದರೆ ಇದು ನಿಮ್ಮ ಎರಡನೇ ಸಿಮ್ಟಮ್ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಪಾಯಿಂಟ್ ಏನಪ್ಪ ಅಂತಂದರೆ ನಿಮ್ಮ ಪೆಲ್ವಿಕ್ ಏರಿಯಾದಲ್ಲಿ ತುಂಬಾ ನೋವು ಬರ್ತಾ ಇರುತ್ತೆ. ಯಾಕಂದರೆ ಪಾಪು ಪೊಸಿಷನ್ ಆಲ್ರೆಡಿ ತಲೆ ಎಲ್ಲ ಕೆಳಗಡೆ ಮಾಡಿಬಿಟ್ಟಿರುತ್ತಲ್ಲ ಪಾಪು, ಆ ಕಾರಣದಿಂದ ಪೆಲ್ವಿಕ್ ಏರಿಯಾದಲ್ಲಿ ತುಂಬಾ ನೋವು ಬರ್ತಾ ಇರುತ್ತೆ. ಇಲ್ಲ ಕಿಬ್ಬು ಹೊಟ್ಟೆ ಅಂತಾರಲ್ಲ, ಕೆಳಗಡೆ ಹೊಟ್ಟೆ ಜಾಗದಲ್ಲಿ ನೋವು ಬರ್ತಾ ಇರುತ್ತೆ. ಈ ಥರ ಕಂಟಿನ್ಯೂ ನೋವು ಬರ್ತಾ ಇದ್ದರೆ ಅಥವಾ ಬಿಟ್ಟು ಬಿಟ್ಟು ಕೆಳಗಡೆ ಹೊಟ್ಟೆ ನೋವ್ತಾ ಇತ್ತಂತಂದರೆ ನಿಮ್ಮ ಡೆಲಿವರಿ ಇನ್ನು ಒಂದು ವೀಕಲ್ಲಿ ಇರ್ಬೋದು ಅಂತ ನೀವು ತಿಳ್ಕೊಬೋದು. ಇನ್ನು ನೆಕ್ಸ್ಟ್ ಪಾಯಿಂಟ್ ಏನಪ್ಪ ಅಂತಂದರೆ ತುಂಬ ಆಯಾಸ ಆಗ್ತಕ್ಕಂತಹದ್ದು, ಟಯರ್ಡ್ನೆಸ್ ಆಗುವಂಥದ್ದು, ಆಮೇಲೆ ಏನು ಕೆಲಸ ಮಾಡೋಕ್ಕೆ ಮನಸ್ಸಿರೋದಿಲ್ಲ, ಆಮೇಲೆ ಮೊಣಕಾಲಿಂದ ಕೆಳಗಡೆ ಪಾದ ಊದ್ತಕ್ಕಂಥದ್ದಾಗಿರ್ಬೋದು, ಅಡ್ಡಾಡೋಕ್ಕೂ ತುಂಬ ಕಷ್ಟ ಆಗ್ತಿರುತ್ತೆ, ಕೂಡೋಕ್ಕೂ ಕಷ್ಟ ಆಗುತ್ತಿರುತ್ತೆ, ಯಾವ ಪೊಸಿಷನಲ್ಲಿ ಮಲ್ಕೊಂಡ್ರು ನಿಮಗೆ ಸಮಾಧಾನ ಆಗ್ತಾ ಇರೋದಿಲ್ಲ. ಇದೆಲ್ಲ ನಿಮ್ಮ ನೆಕ್ಸ್ಟ್ ಪಾಯಿಂಟ್ ಅಂತ. ನೆಕ್ಸ್ಟ್ ಪಾಯಿಂಟ್ ಏನಪ್ಪ ಅಂತಂದರೆ ಪದೇ ಪದೇ ಯೂರಿನ್ ಪಾಸ್ ಮಾಡ್ತಕ್ಕಂಥದ್ದಾಗಿರ್ಬೋದು. ಅಂದರೆ ನಿಮ್ಮ ಥ್ರೂ ಔಟ್ ಜರ್ನಿಯಲ್ಲಿ ಯೂರಿನ್ ಪಾಸ್ ಮಾಡ್ತೀರಾ, ಬಟ್ ಡೆಲಿವರಿ ಹತ್ರ ಬರ್ತಿದೆ ಅಂತಂದರೆ ಇದು ಸ್ವಲ್ಪ ಜಾಸ್ತಿನೇ ಆಗ್ತದೆ. ಮತ್ತು ಮೋಷನ್ ಕೂಡ ಕೆಲವೊಬ್ಬರಿಗೆ ತುಂಬ ಜಾಸ್ತಿನೇ ಇರುತ್ತೆ. ಇದು ನಿಮ್ಮ ಡೆಲಿವರಿಯ ಈ ಒಂದು ಲಕ್ಷಣದಿಂದ ಕೂಡ ನಿಮ್ಮ ಡೆಲಿವರಿ ಹತ್ರ ಬರ್ತಿದೆ ಅಂತ ಹೇಳ್ಬೋದು. ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂತಂದರೆ ನಿಮ್ಮ ಹೊಟ್ಟೆ ಅಂತಕ್ಕಂಥದ್ದು ಕೆಳಗಡೆ ಜರುಗಿರುತ್ತೆ. ಅಂದರೆ ನಿಮ್ಮ ಬೆಲ್ಲಿ ಏನು ಮೇಲ್ಗಡೆ ಇರುತ್ತಲ್ಲ ಒಬ್ಬೊಬ್ಬರಿಗೆ, ಅಂದರೆ ಈ ಡೆಲಿವರಿ ಟೈಮಲ್ಲಿ ಹೊಟ್ಟೆ ಒಂಥರ ಜಗ್ಗಿರೋ ಥರ ಕೆಳಗಡೆ ತುಂಬ ವೇಟ್ ಬೀಳೋ ಥರ ಫೀಲ್ ಆಗ್ತಾ ಇರುತ್ತೆ. ಈ ಸಿಮ್ಟಮ್ಸಿಂದ ನಿಮ್ಗೆ ಗೊತ್ತಾಗುತ್ತೆ ಡೆಲಿವರಿ ಇನ್ನೊಂದು 3 to 4 ಡೇಸಲ್ಲಿ ನಂದಿದೆ ಅಂತಂದೇಳಿ ತಿಳ್ಕೊಬೋದು. ನೆಕ್ಸ್ಟ್ ಪಾಯಿಂಟ್ ಏನಪ್ಪ ಅಂತಂದರೆ ನಿಮಗೆ ಪೀರಿಯಡಲ್ಲಿ ಯಾವ ಥರ ಪೇನ್ ಬರ್ತಾ ಇರುತ್ತಲ್ಲ, ಹೊಟ್ಟೆ ನೋವಾಗಿರ್ಬೋದು ಇಲ್ಲ ಸೊಂಟ ನೋವಾಗಿರ್ಬೋದು, ಅದು ಕಂಟಿನ್ಯೂ ಆಗಿ ಪೇನ್ ಬರ್ಬೋದು, ಇಲ್ಲ ಅವಾಗವಾಗ ಸ್ವಲ್ಪ ಬಿಟ್ಟು ಬಿಟ್ಟು ಪೇನ್ ಬರ್ತಾ ಇರ್ಬೋದು. ಈ ಥರ ಲಕ್ಷಣ ಬಂತಂದ್ರೂ ಕೂಡ ನಿಮ್ಮ ಡೆಲಿವರಿ ಹತ್ರ ಬಂದಿದೆ ಅಂತಲೇ ಅರ್ಥ. ಲಾಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂತಂದರೆ ಕಾನ್ಸ್ಟ್ರಾಕ್ಟ್. ಡಾಕ್ಟರ್ ಹೇಳೋ ಪದಗಳಲ್ಲಿ ಇದು ಕಾನ್ಸ್ಟ್ರಾಕ್ಟ್ ಅಂತಾರೆ. ಕನ್ನಡದಲ್ಲಿ ಹೊಟ್ಟೆ ಗಟ್ಟಿ ಆಗುವುದು. ಕೆಲವೊಂದು ಭಾಗದಲ್ಲಿ ಹೊಟ್ಟೆ ಗಟ್ಟಿ ಆಗ್ತಾ ಬರುತ್ತೆ. ಇದು ಕೆಲವೊಂದು ಟೈಮ್ ಒಂದು ಸತಿ ಆಗ್ಬೋದು, ಇಲ್ಲ ಎರಡು ಸತಿ ಆಗ್ಬೋದು, ಇಲ್ಲ ಬಿಟ್ಟು ಬಿಟ್ಟು ನಿಮಗೇನಾದರೂ ಈ ಥರ ಹೊಟ್ಟೆ ಒಂದು ಗಟ್ಟಿ ಆಗ್ತಾ ಬಂದರೆ, ಬಿಟ್ಟು ಬಿಟ್ಟು ಗಟ್ಟಿ ಆಗ್ತಾ ಇದ್ದರೆ ಹೊಟ್ಟೆ, ನೀವು ಇಮಿಡಿಯೇಟಾಗಿ ಡಾಕ್ಟರ್ನ ಮೀಟ್ ಮಾಡಬೇಕಾಗುತ್ತೆ. ಇದು ಕೂಡ ನಿಮ್ಮ ಪ್ರೆಗ್ನೆನ್ಸಿಯಲ್ಲಿ ಡೆಲಿವರಿ ಟೈಮ್ನ ಸಿಮ್ಟಮ್ಸ್ ಅಂತಲೇ ಹೇಳ್ಬೋದು.
ಸೊ ಈ ಎಲ್ಲ ಲಕ್ಷಣಗಳು ನಿಮಗೇನಾದರೂ ಇದೆ ಅಂತಂದರೆ ನಿಮ್ಮ ಡೆಲಿವರಿ ದಿನಗಳ ಹತ್ತಿರ ಬಂದಿದೆ ಅಂತ ಈಸಿಯಾಗಿ ತಿಳ್ಕೊಬೋದು. ಸೊ ಈ ನನ್ನೆಲ್ಲ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಪ್ಲೀಸ್ ನನ್ನ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.